ಸಿದ್ದರಾಮಯ್ಯನವರಿಗೆ ಒಂದ್ ಕಡೆ ಲೋಕಾಯುಕ್ತ ತನಿಖೆಯ ಟೆನ್ಷನ್, ಮತ್ತೊಂದು ಕಡೆ ಇಡಿ ತನಿಖೆಯ ಟೆನ್ಷನ್. ಕಾಂಗ್ರೆಸ್ನೊಳಗಡೆ ಈ ಮಧ್ಯೆ ಗೊಂದಲ ಕೂಡ ಜೋರಾಗ್ತಾ ಇದೆ. ಕಾಂಗ್ರೆಸ್ಸಿನ ಒಳಗಿನ ಗೊಂದಲವನ್ನ ಇತ್ಯರ್ಥ ಮಾಡೋದಕ್ಕೆ ಹೈಕಮಾಂಡೇ ಎಂಟ್ರಿ ಕೊಡ್ತಾ ಇದೆ. ಅಕ್ಟೋಬರ್ 15ಕ್ಕೆ ಬೆಂಗಳೂರಿಗೆ ಬರ್ತಾ ಇದ್ದಾರೆ ವೇಣುಗೋಪಾಲ್. ಸಿಎಂ ಬದಲಾವಣೆ ವದಂತಿ, ದಲಿತ ಹಿಂದುಳಿದ ಶಾಸಕರ ಸಭೆ, ಪಕ್ಷದ ಒಳಗಡೆ ಉಂಟಾಗಿರುವಂತಹ ಗೊಂದಲ, ಇದಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಮುಂದಾಗಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಸಚಿವರ ಜೊತೆ ವೇಣುಗೋಪಾಲ್ ಸಭೆ ನಡೆಸಲಿದ್ದಾರೆ. ಪ್ರಸಕ್ತ ವಿದ್ಯಮಾನ, ಮುಂದೇನ್ ಮಾಡಬೇಕು ಅನ್ನೋದರ ಬಗ್ಗೆ ಈ ಸಭೆಯಲ್ಲಿ ಚರ್ಚೆ ಆಗುತ್ತೆ. ಕಾನೂನು ಹೋರಾಟದ ಬಗ್ಗೆಯೂ ಸಹ ಮಾತುಕತೆಯನ್ನ ನಡೆಸಲಿದ್ದಾರೆ ವೇಣುಗೋಪಾಲ್ ನಾಯಕರ ಜೊತೆ.
ಎಸ್, ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ಮಾರುತೇಶ್ ಸಂಪರ್ಕದಲ್ಲಿದ್ದಾರೆ. ಮಾರುತೇಶ್, ಒಂದ್ ಕಡೆ ಸಭೆ ಮೇಲೆ ಸಭೆ ಆಗ್ತಾ ಇದೆ, ಮತ್ತೊಂದೆಡೆ ಈಗ ಹೈಕಮಾಂಡ್ ಎಂಟ್ರಿ ಕೊಡ್ತಾ ಇದೆ. ಹೈಕಮಾಂಡ್ನ ನಿಲುವೇನು ಅನ್ನೋದು ಬಹಳ ಕುತೂಹಲ ಮೂಡಿಸ್ತಾ ಇರುವಂತದ್ದು. ಈ ಗೊಂದಲಕ್ಕೆಲ್ಲ ಬ್ರೇಕ್ ಹಾಕೋದಕ್ಕೆ ಬರ್ತಾ ಇರುವಂತದ್ದ ಅಥವಾ ಮುಂದಿನ ಹೆಜ್ಜೆ ಏನಿಡಬೇಕು ಅನ್ನುವಂತಹ ಸ್ಪಷ್ಟವಾದಂತ ಸಂದೇಶ ಸಿದ್ದರಾಮಯ್ಯನವರಿಗೆ ರವಾನಿಸೋದಕ್ಕೆ ಬರ್ತಾ ಇರೋದಾ?
ಪ್ರತಿಮಾ, ವೇಣುಗೋಪಾಲ್ ಬರ್ತಾ ಇರೋದು ಹಲವು ಆಯಾಮಗಳಲ್ಲಿ ಚರ್ಚೆ ಆಗ್ತಾ ಇದೆ. ಒಂದು, ಹೈಕಮಾಂಡ್ ಈ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ಬೆನ್ನಿಗೆ ನಿಂತಿದೆ ಅನ್ನುವಂಥ ಮೆಸೇಜ್ ಅನ್ನ ಪಾಸ್ ಮಾಡ್ಲಿಕ್ಕೆ ಬರ್ತಿದ್ದಾರೆ ಅನ್ನುವಂಥದ್ದು ಒಂದು. ಇನ್ನೊಂದು ಕಡೆ ಪರ್ಯಾಯವಾಗಿ ನಾಯಕರ 1-to-1 ಭೇಟಿಗಳಿರ್ಬೋದು, ಸಭೆಗಳು ನಡೆಸ್ತಾ ಇರುವಂತದ್ದು ಇರ್ಬೋದು. ಹಿಂದುಳಿದ ವರ್ಗಗಳ ಶಾಸಕರು ಸಭೆ ನಡೆಸಿದ್ರು, ಅದಕ್ಕೂ ಮುಂಚೆ ಒಕ್ಕಲಿಗ ಶಾಸಕ ಮತ್ತು ಒಕ್ಕಲಿಗ ಸಚಿವರುಗಳು, ಮುಖಂಡರುಗಳು ಕೂಡ ಒಂದ್ ಕಡೆ ಸಭೆ ನಡೆಸಿದ್ದಾರೆ. ಹೀಗಾಗಿ ಈ ಎಲ್ಲಾ ಗೊಂದಲಗಳು, ಯಾಕಂದ್ರೆ ಆ ತರದ ಚರ್ಚೆ ಇಲ್ಲ ಅಂದಾಗ ಈ ತರದ ಸಭೆಗಳು ನಡೆಯುವಂಥದ್ದು ಕಾಂಗ್ರೆಸ್ನ ಒಳಗೆಯೇ ಒಂದು ಆತಂಕ ಶುರುವಾಗುತ್ತೆ. ಮುಖ್ಯಮಂತ್ರಿಗಳನ್ನ ಬದಲಾವಣೆ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿನೇ ಈ ರೀತಿಯಾದಂತಹ ಸಭೆಗಳು, ಗುಂಪುಗಾರಿಕೆಗಳು ನಡೀತಾ ಇದೆ ಅನ್ನುವಂತ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹೀಗಾಗಿ ವೇಣುಗೋಪಾಲ್ ಬಂದು ಯಾವ ಮೆಸೇಜ್ ಪಾಸ್ ಮಾಡ್ತಾರೆ ಅನ್ನೋದು ಕುತೂಹಲ. ಯಾಕಂದ್ರೆ ಈ ಹಿಂದೆ ಈ ಮೂಡ ಪ್ರಕರಣ ಬಯಲಾದ ಮೇಲೆ ದೆಹಲಿಗೆ ಕರೆಸ್ಕೊಂಡು ವಿವರಣೆಯನ್ನು ಕೂಡ ಪಡೆದುಕೊಂಡಿದ್ದಾರೆ. ಇಲ್ಲಿಯ ತನಕ ಹೈಕಮಾಂಡ್ ಸಿದ್ದರಾಮಯ್ಯನವರ ಬೆನ್ನಿಗೆ ಇದೆ ಅನ್ನೋದನ್ನ ಹೇಳ್ತಾನೆ ಇದ್ದಾರೆ. ಆದ್ರೆ ರಾಜ್ಯ ರಾಜಕಾರಣದಲ್ಲಿ ಮತ್ತು ರಾಜ್ಯ ಕಾಂಗ್ರೆಸ್ನ ಒಳಗಡೆ ಈ ರಹಸ್ಯ ಮೀಟಿಂಗ್ಗಳು, 1-to-1 ಮೀಟಿಂಗ್ಗಳು, ಸಮುದಾಯವಾರು ಸಭೆ ಸೇರಿ ಚರ್ಚೆ ನಡೆಸ್ತಾ ಇರುವಂತದ್ದು ಸಿಎಂ ಬದಲಾವಣೆಗೆ ನಾಂದಿ ಹಾಡುವಂತಹ ಬೆಳವಣಿಗೆಗಳು ಅನ್ನುವಂತಹ ಅಭಿಪ್ರಾಯಗಳು ಮೂಡ್ತಾ ಇದೆ. ಹೀಗಾಗಿ ಹೈಕಮಾಂಡ್ ಒಂದು ಗಟ್ಟಿ ನಿಲುವನ್ನ ಬಂದು ಇಲ್ಲಿ ಪ್ರಕಟ ಮಾಡ್ತಾರಾ ಅನ್ನುವಂಥದ್ದು ಒಂದು.
ಓಕೆ,
ಇನ್ನೊಂದು ಕಡೆ ಮೂಡಾ ಹೋರಾಟದಲ್ಲಿ ಹೈಕಮಾಂಡ್ ನಿಮ್ಮ ಜೊತೆಗೆ ಇದೆ ಅನ್ನುವಂಥದ್ದನ್ನ ಹೇಳೋದಕ್ಕೆ ಬರ್ತಾ ಇದ್ದಾರಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದೆ. ಯಾಕಂದ್ರೆ ಕಾನೂನು ಹೋರಾಟದ ಬಗ್ಗೆಯೂ ಕೂಡ ಚರ್ಚೆ ನಡೆಸ್ತಾರೆ ಅನ್ನುವಂಥ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಬಂದ ಮೇಲೆ ಗೊತ್ತಾಗುತ್ತೆ ಯಾವ ಯಾವ ಮೆಸೇಜ್ಗಳನ್ನು ಕೊಡ್ಲಿಕ್ಕೆ ಬಂದಿದ್ದಾರೆ ಮತ್ತು ಯಾವ ಕಾರಣಕ್ಕಾಗಿ ಅನ್ನುವಂಥದ್ದು.
ರೈಟ್,
ಆದ್ರೆ ಅವರು ಬರ್ತಾ ಇರುವಂತದ್ದೇ ಈಗ ಕಾಂಗ್ರೆಸ್ನ ಒಳಗೆ ಚರ್ಚೆ ಇದೆ.
ಓಕೆ,
ಮುಖ್ಯಮಂತ್ರಿಗಳ ಬದಲಾವಣೆ ಅನಿವಾರ್ಯ ಅನ್ನುವಂಥ ಪರಿಸ್ಥಿತಿ ಏನಾದ್ರೂ ಇದೆಯಾ, ಆ ಕಾರಣಕ್ಕಾಗಿ ಹೈಕಮಾಂಡ್ ಬರ್ತಾ ಇದೆಯಾ ಅನ್ನುವಂಥ ಪ್ರಶ್ನೆಗಳು ಕೂಡ ಇದ್ದಿದ್ದಾವೆ. ಹಾಗಾಗಿ ಅವ್ರು ಬಂದ ಮೇಲೆ ಅಧಿಕೃತವಾಗಿ ಏನು ಅಫಿಷಿಯಲಿ ಏನೇನ್ ಡಿಸ್ಕಷನ್ ಆಗ್ತದೆ, ಏನ್ ತೀರ್ಮಾನಗಳನ್ನು ಕೈಗೊಳ್ತಾರೆ, ಏನ್ ಮೆಸೇಜ್ ಪಾಸ್ ಮಾಡ್ತಾರೆ ಅನ್ನೋದು ಗೊತ್ತಾಗತ್ತೆ ಪ್ರತಿಮಾ.
ಧನ್ಯವಾದ ಮಾರುತೇಶ್ ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.